ವಿಶ್ವ ಪ್ರಜಾಪ್ರಭುತ್ವದ ದಿನದ ಆಚರಣೆ ಪ್ರಯುಕ್ತ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೂ ಮೊದಲು ಮಾಧ್ಯಮದೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಪೆರೇಸಂದ್ರದ ಬಳಿ ನಿರ್ಮಾಣವಾಗಿರುವ ಮೆಡಿಕಲ್ ಕಾಲೇಜಿನಿಂದ ಯಾರಿಗೆ ಉಪಯೋಗ ಇದೆ? ಯಾರನ್ನು ಉದ್ಧಾರ ಮಾಡಲು ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದೀರಾ? ಅಲ್ಲಿ ಆಸ್ಪತ್ರೆ ಮಾಡುವ ಅವಶ್ಯಕತೆ ಇರಲಿಲ್ಲ. ನಿಮ್ಮಿಂದ ಮುನ್ನೂರು ಕೋಟಿ ನಷ್ಟ ಆಗಿದೆ. ಯಾರ ದುಡ್ಡದು? ನಿಮ್ಮ ಮನೆಯ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲು ಹೊರಟಿದ್ದೀರಾ ಎಂದು ಪ್ರಶ್ನಿಸಿದರು. ಅಂದಿನ ಸಚಿವ ಸುಧಾಕರ್ ಅವರು ಜಿಲ್ಲೆಗೆ ಕೆಲಸ ಮಾಡಿದ್ರಾ ಅಥವಾ ಕೇವಲ ಪೆರೇಸಂದ್ರಕ್ಕೆ ಮಾತ್ರ ಕೆಲಸ ಮಾಡಿದ್ದಾರಾ ಎಂದು ಕಿಡಿಕಾರಿದರು. ಅಲ್ಲಿ ಆಸ್ಪತ್ರೆ ಮಾಡುವ ಅವಶ್ಯಕತೆ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿರುವ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿದ್ರೆ ಸರ್ಕಾರಕ್ಕೆ ಮುನ್ನೂರು ಕೋಟಿ ಉಳಿಯುತ್ತಿತ್ತು. ಆದರೆ ಯಾರ ಸ್ವಾರ್ಥಕ್ಕೆ ತೆವಲಿಗೆ ಅಲ್ಲಿ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡಿದ್ದೀರಿ? ಅಲ್ಲಿಗೆ ಚಿಕಿತ್ಸೆ ಪಡೆಯಲು ಯಾರು ಹೋಗುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ತೋರಿಸಿದ ಮಾರುಕಟ್ಟೆ ಪ್ರದೇಶವನ್ನು ರೈತರು ಒಪ್ಪಿಕೊಂಡಿದ್ದಾರೆ. ಆದಷ್ಟು ಬೇಗ ಸರ್ವೆ ಕಾರ್ಯ ಮುಗಿಸಿ ಕೆಲಸ ಮುಂದುವರೆಸಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ವರ್ತಕರು ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ, ನಾವು ನೀವು ಈಗಲೇ ಹೋಗೋಣ ಬನ್ನಿ ಬನ್ನಿ. ಅದು ವರ್ತಕರು ಹುಡುಕಿದ್ರು ಇನ್ನೊಬ್ಬರು ಹುಡುಕಿದ್ರು ಅಲ್ಲ, ಒಬ್ಬ ಜವಾಬ್ದಾರಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಮಂತ್ರಿಯಾಗಿ ಜವಾಬ್ದಾರಿ ಇರ್ಲಿಲ್ವ ನಿಮಗೆ? ಅಲ್ಲಿ ಮಾಡೋಕ್ಕೆ ಯೋಗ್ಯತೆ ಇತ್ತಾ? ಮೆಡಿಕಲ್ ಕಾಲೇಜ್ ಯಾಕ್ರಿ ಅಲ್ಲಿ ಎತ್ಕೊಂಡೋಗಿ ಮಾಡಿದ್ರಿ? ನಾನು ಪದೇ ಪದೇ ಅದನ್ನೇ ಹೇಳ್ತೀನಿ. ಇವತ್ತು ಯಾರಿಗೂ ಉಪಯೋಗ ಆಗ್ತಾ ಇದೆ ಮೆಡಿಕಲ್ ಕಾಲೇಜ್? ಆಸ್ಪತ್ರೆ ಪ್ರಾರಂಭ ಮಾಡಬೇಕು ಅಂತೀರಲ್ಲ, ಬನ್ನಿ ಚೊಕ್ಕಳ್ಳಿ ನಂಬರಲ್ಲಿ ಇವತ್ತು ಅದೇ ಏನು ಹೂವಿನ ಮಾರ್ಕೆಟಿಗೆ ಕೊಟ್ಟಿದ್ರಿ ಜಾಗ, ಬನ್ನಿ, ಅದು ಹೈವೇಗೆ ಕಾಣುವಂಥ ಜಾಗ, ನಲವತ್ತು ಎಕರೆ ಸರ್ಕಾರಿ ಜಾಗ ಇದೆ, ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗ. ಏನು ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಮಾಡಕ್ಕೆ ಹೊರಟಿದ್ರ? ನೀವು ಯಾರನ್ನ ಉದ್ಧಾರ ಮಾಡಕ್ಕೆ ಹೋಗ್ರಿ? ಹಂಗಾರೆ ನೀವು ಚಿಂದ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲೆಗೆ ಮಂತ್ರಿಯಾಗಿ ಕೆಲಸ ಮಾಡಿದ್ರ, ಬರೀ ಪೆರೇಸಂದ್ರಕ್ಕೆ ನೀವು ಶಾಸಕರಾಗಿ ಕೆಲಸ ಮಾಡಿದ್ರೆ ಇದನ್ನು ಉತ್ತರ ಕೊಡಬೇಕಾಗತ್ತೆ. ಇವತ್ತು ಮುನ್ನೂರು ಕೋಟಿ ಇವತ್ತು ಸರ್ಕಾರದ ಹಣ ಇವತ್ತು ನಿಮ್ಮಿಂದ ಪೋಲಾಯ್ತು ರೀ. ಅಲ್ಲಿ ಆಸ್ಪತ್ರೆ ಮಾಡ್ತಾ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಇದೇ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಇವತ್ತು ಮುನ್ನೂರು ಕೋಟಿ ಸರ್ಕಾರದ ಹಣ ಇವತ್ತು ಉಳಿತಾ ಇತ್ತು. ಇವತ್ತು ನೀವು ತಂದು ಕೊಡ್ತೀರಾ ಮುನ್ನೂರು ಕೋಟಿ? ಯಾರ ದುಡ್ಡು ಇದು? ಯಾರ ದುಡ್ಡು ನೀವು ಈ ರೀತಿಯಾಗಿ ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ತೆವಲುಗಳಿಗೆ ಇವತ್ತು ಎತ್ಕೊಂಡೋಗಿ ಮೆಡಿಕಲ್ ಕಾಲೇಜಲ್ಲಿ ಮಾಡಿದಿರಲ್ಲ? ಇವತ್ತು ಅಲ್ಲಿ ಯಾರು ಪೇಷಂಟ್ಸ್ ಹೋಗ್ತಾರೆ? ಚಿಕ್ಕಬಳ್ಳಾಪುರದಿಂದ ಯಾರಾದ್ರೂ ಪೇಷಂಟ್ಸ್ ಹೋಗ್ತಾರಾ? ಸಾರ್ವಜನಿಕರ ಎಲ್ಲರ ಹಿತದೃಷ್ಟಿ ಮುಖ್ಯ ಇವತ್ತು. ಅದನ್ನು ಬಿಟ್ಬಿಟ್ಟು ನೀವು ಏನೇನೋ ಮಾತಾಡ್ತಾರಲ್ರಿ. ಅದೇನೋ ಎರಡ್ ಸಾವಿರ ಎಕರೆ ಗುರ್ಸಿದಿರಂತ್ರಿ. ನಾನು ಹೇಳ್ದೆ ಎಲ್ಲಿ ದಾಖಲೆ ಕೊಡಿ ಅಂತ ಕೇಳಿದೆ, ಕೊಟ್ರ?
ಇನ್ನು ಬಿಜೆಪಿ ಶಾಸಕ ಮುನಿರತ್ನ ಕರ್ಮಕಾಂಡ ಒಂದ ಎರಡ ಎಂದ ಸಚಿವರು, ಮುನಿರತ್ನ ಅವರಿಂದ ಅಧಿಕಾರಿಗಳು, ಗುತ್ತಿಗೆದಾರರು ಸೇರಿದಂತೆ ಹಲವರು ಸಾಕಷ್ಟು ನೋವು ತಿಂದಿದ್ದಾರೆ. ದಲಿತರು, ಒಕ್ಕಲಿಗರು, ಹೆಣ್ಣು ಮಕ್ಕಳ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತಾಡಿರೋದು ಅಕ್ಷಮ್ಯ ಅಪರಾಧ. ಅವರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ಟಿದ್ದೇ ತಪ್ಪಾಯಿತು. ಇಂತಹವರನ್ನ ಬಿಜೆಪಿ ತಲೆ ಮೇಲೆ ಕೂರಿಸಿಕೊಂಡು ಮೆರೆಸುತ್ತಿದೆ. ತನ್ನ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಬಿಬಿಎಂಪಿಯಲ್ಲಿ ದಾಖಲೆಗಳನ್ನು ಸುಟ್ಟು ಹಾಕಲಾಗಿದೆ ಎಂದು ಕಿಡಿಕಾರಿದರು. ಇನ್ನು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧವೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕಿಡಿಕಾರಿದರು. ಅಶೋಕ್ ಒಕ್ಕಲಿಗರೇ ಅಥವಾ ಅಲ್ಲವೇ ಎಂದು ಹೇಳಲಿ. ಶಾಸಕ ಮುನಿರತ್ನ ಪ್ರಕರಣದಲ್ಲಿ ವಿನಾಕಾರಣ ಸಮರ್ಥಿಸಿಕೊಳ್ಳುವ ಭರದಲ್ಲಿ ಆತ್ಮಸಾಕ್ಷಿಗೆ ವಂಚನೆ ಮಾಡುತ್ತಿದ್ದಾರೆ. ತಾಯಿ, ಹೆಂಡತಿ ಬಗ್ಗೆ ಕೀಳಾಗಿ ಮಾತನಾಡಿದ ಶಾಸಕ ಮುನಿರತ್ನ ಬಗ್ಗೆ ಸಮರ್ಥಿಸಿಕೊಳ್ಳೋದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು.
ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ ಮಾಧ್ಯಮದಲ್ಲಿ ಇವತ್ತು ಏನು ಅವರು ಮಾತಾಡಿರ್ತಕ್ಕಂಥ ಮಾತುಗಳು, ಮುನಿರತ್ನ ಅವರು ಯಾವ ರೀತಿ ಜೀವನದಲ್ಲಿ ಬೆಳೆದು ಬಂದರು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಇವತ್ತು ಯಾವ ಮಟ್ಟಕ್ಕೆ ಅವರು ಆಸ್ತಿ ಗಳಿಸಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ನಾವು ಕೇಳ್ತಾ ಇದ್ವಿ, ನನಗೂ ಕೆಲವರು ಅಧಿಕಾರಿಗಳು ಹೇಳಿದರು, ಕೆಲವರು ಖಾಸಗಿ ಏನೋ ಇವತ್ತು ಏನು ಎಸ್ಟಿಮೇಟನ್ನು ಪ್ರಿಪೇರ್ ಮಾಡ್ತಾರೆ ಬಿ ಬಿ ಎಂ ಪಿಯಲ್ಲಿ ಏಜೆನ್ಸಿಯವ್ರಿಗೆ ಕೊಟ್ಟಿದ್ದರು. ಹಿಂದೆ ಒಂದು ಎರಡು ಮೂರು ವರ್ಷದಿಂದ ನನಗೆ ಯಾರೋ ಸಿಕ್ಕಿದ್ರು. ಹಿಂದೆ ಸಂಸದರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಹಿಂದೆ ಒಂದೂವರೆ ವರ್ಷದ ಹಿಂದೆ, ಒಂದೂವರೆ ಎರಡು ವರ್ಷದ ಹಿಂದೆ ಅವರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ, ಮುನಿರತ್ನ ಅವರು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ ದಾಖಲೆ ಸಮೇತ. ಅದು ಕೂಡ ದ ತನಿಖೆ ಆಗ್ತಾ ಇದೆ. ಈ ರೀತಿ ಅವರ ನಡವಳಿಕೆ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿತ್ತು. ಆದರೆ ಈಗ ನೇರವಾಗಿ ಅವರ ನಿಜ ಸ್ವರೂಪ ಇವತ್ತು ಇವತ್ತು ಆಡಿಯೋ ಮುಖಾಂತರ ಅದು ಇವತ್ತು ಲಭ್ಯ ಆಗಿದೆ. ಆದರೆ ಅದನ್ನು ಅಂಥವ್ರನ್ನ ಬಿ ಜೆ ಪಿಯವರು ತಗೊಂಡೋಗಿ ತಲೆ ಮೇಲೆ ಮುಡಿಯಾಗಿಟ್ಕೊಂಡು ಅವ್ರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟು ಅವ್ರು ಮತ್ತಷ್ಟು ಇನ್ನು ಬೇರೆ ರೀತಿ ಬೆಳೀಲಿಕ್ಕೆ ಅವರ ಈ ಒಂದು ಏನು ದುಷ್ಕೃತ್ಯಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಭಾಳ ಕೇವಲವಾಗಿ ಇವತ್ತು ಸಮಾಜದಲ್ಲಿ ಜಾತಿಗಳ ಹೆಸರಿನಲ್ಲಿ ಮಾತಾಡ್ತಕ್ಕಂಥದ್ದಕ್ಕೆ, ಗುತ್ತಿಗೆದಾರರಿಂದ ಲಂಚ ಪಡಿತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಅವರ ಒಂದು ನಡವಳಿಕೆ. ಅದರಿಂದ ಇದು ಇಷ್ಟು ದಿವಸ ಒಳಗೆ ಇತ್ತು, ಈಗ ಬಹಿರಂಗ ಆಗಿದೆ. ಅದನ್ನು ಅವರು ಮುಚ್ಕೋಬೇಕು ಮಾಡಬೇಕು ಅಂಥೇಳಿ ರಾಜಕೀಯ ಪ್ರೇರಿತ ಅಂತ ಅವರು ಸಹಜವಾಗಿ ವಿರೋಧ ಪಕ್ಷವಾಗಿ ಅವ್ರು ಹೇಳೇ ಹೇಳ್ತಾರೆ. ಕಾನೂನು ರೀತಿಯಲ್ಲಿ ಇವತ್ತು ಕ್ರಮ ಆಗಿದೆ. ಇದು ಸರಿ. ಆರ್ ಆರ್ ಅಶೋಕ್ ಅವರು ಏನು ಹೇಳಿದ್ರು ಮುನಿರತ್ನ ಅವ್ರ ಬಗ್ಗೆ ನನ್ನ ಹತ್ರ ಅಂತೇಳಿ ನಾನು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ. ಅದರಿಂದ ಅದು ಈಗ ಅವರು ವಿರೋಧ ಪಕ್ಷ ನಾಯಕರಾಗಿ ಅವರ ಪಕ್ಷದ ಶಾಸಕರನ್ನ ಅವರು ಇವತ್ತು ಸಮರ್ಥನೆ ಮಾಡ್ಕೋಬೇಕು. ಅದರಿಂದ ಅವರು ರಾಜಕೀಯ ಪ್ರೇರಿತವಾದಂಥ ಹೇಳಿಕೆ ಕೊಡ್ತಕ್ಕಂಥದ್ದು ಸಹಜ. ಅದರಿಂದ ಅವರು ಆರ್ ಅಶೋಕ್ ಅವರು ಒಕ್ಕಲಿಗರು ಹೌದಾ ಅಲ್ವಾ ಅಂತಕ್ಕಂಥದ್ದು ಫಸ್ಟ್ ಹೇಳಿ. ಈ ರೀತಿ ಯಾರಿಗೇ ಆಗಲಿ ತಾಯಿ ಬಗ್ಗೆ ಮಾತಾಡೋಂಥದ್ದು, ಹೆಂಡತಿ ಬಗ್ಗೆ ಮಾತಾಡ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತಕ್ಕಂಥದ್ದನ್ನು ನಾವು ಇವಾಗ ನಾವು ಅರ್ಥ ಮಾಡ್ಕೋಬೇಕು. ಅದರಿಂದ ವಿರೋಧ ಪಕ್ಷವಾಗಿ ಅವ್ರು ಹೇಳ್ತಾರೆ, ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿಗಳು ಇದನ್ನು ಕಾನೂನು ರೀತಿಯ ಕ್ರಮ ಆಗಬೇಕು ಅಂತಕ್ಕಂಥದ್ದು, ಯಾರೇ ಆಗಲಿ ತಗೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
Nandakumar, C T V news, Chikkaballapur.